ಸರ್, ಈಗಿನ ಪರಿಸ್ಥಿತಿಯಲ್ಲಿ ಒಬ್ಬ ನಿರ್ಮಾಪಕ ಸಿನಿಮಾ ಮಾಡೋದು ಎಷ್ಟು ಕಷ್ಟ? ಯಾಕಂದರೆ ನಿರ್ಮಾಪಕ ಹೊಡೆದ್ರೆ ಬೆಟ್ಟ ಅನ್ನೋ ಒಂದು ಗಾದೆ ಇದೆಯಲ್ಲ, ಅದೇ ರೀತಿ. ಯಾಕಂದರೆ ಒಂದು ಸಿನಿಮಾದು ಏನಾದರೂ ನಿಮಗೆ ಬಾಕ್ಸ್ ಆಫೀಸ್ನಲ್ಲಿ ಹಿಟ್ಟಾದರೆ ಆ ಸಿನಿಮಾದಲ್ಲಿ ಏನು ನಿಮಗೆ ಗಳಿಕೆ ಮಾಡಿರ್ತೀರೋ ಅದನ್ನು ಮತ್ತೆ ಇನ್ನೊಂದು ಸಿನಿಮಾಗೆ ಹಾಕ್ತೀರ. ಆದರೆ ಲಾಸ್ ಆದರೆ ಯಾರೂ ಕೂಡ ನಿರ್ಮಾಪಕನ ಹತ್ರ ಸುಳಿಯೋದೇ ಇಲ್ಲ. ಸೊ PushkarMallikarjunaiah ಅವರು ಸಾಕಷ್ಟು ಸಿನಿಮಾಗಳನ್ನ ಮಾಡಿದ್ದು ಇದೆ, ಗಳಿಸ್ಕೊಂಡಿದ್ದು ಇದೆ, ಕಳ್ಕೊಂಡು ಇದ್ದೇ ಇದೆ. ಸೊ ಅವನೇ ಶ್ರೀಮನ್ನಾರಾಯಣದು ನಿಮಗೆ ಎಲ್ಲ ರಿಕವರಿ ಆಯಿತಾ ಸರ್? ಇವತ್ತಿಗೂ ಏನಾದರೂ ಇನ್ನೂ ಸ್ಟ್ರಗ್ಲಿಂಗ್ ಮಾಡ್ತಾ ಇದ್ದೀರಾ ಅದ್ರ ಬಗ್ಗೆ, ಅಲ್ಲಿ ಲಾಸ್ ಆದ ಬಗ್ಗೆ?
ಸಿ, ಕೆಲವೊಂದು film film ಫಿಲಮೇ ಅಂತಲ್ಲ, ನೀವು ಏನೇ ಜರ್ನಿ ತೊಗೊಳ್ಳಿ, ನೀವು ಒಬ್ಬ ಪೊಲಿಟಿಷಿಯನ್ ಜರ್ನಿ ತೊಗೊಳ್ಳಿ, ಸೋಲು ಗೆಲುವು ಇರುತ್ತೆ.
ಹ್ಞೂ
ಒಬ್ಬ ಬಿಸ್ನೆಸ್ ಜರ್ನಿ ತೊಗೊಳ್ಳಿ, ಸೋಲು ಗೆಲುವು ಇರುತ್ತೆ. ನನಗೆ more than anything else, most of the ಪ್ರೊಡ್ಯೂಸರ್ಸ್ಗಳು ಅಥವಾ ಮೋಸ್ಟ್ ಆಫ್ the film makers ತುಂಬ ಒಂದು ಸ್ಟ್ರಗಲಿಂಗ್ ಅಥವಾ ಚಾಲೆಂಜಸ್ ಫೇಸಸ್ ನೋಡಿದ್ದು ಕೋವಿಡ್ ಟೈಮಲ್ಲಿ.
ಹ್ಞೂ
ನಾವು ಒಂದು ಪರ್ಟಿಕ್ಯುಲರ್ ಫಿಲಮ್ಸ್ ಅಂತ ನಾವು ನೋಡೋಕ್ಕಾಗಲ್ಲ, ಬಟ್ ಆ ಕೋವಿಡ್ ಟೈಮಲ್ಲಿ ನಾವೇನು ಟೂ ಇಯರ್ಸ್ ಸ್ಲೋ ಡೌನ್ ಆದ್ವಿ, ಅದು ನಿಮಗೆ ನೆಕ್ಸ್ಟ್ ಟೂ ಇಯರ್ಸ್ಗೆ ಸಖತ್ ಇಂಪ್ಯಾಕ್ಟ್ ಮಾಡ್ತದು. ಇನ್ಫ್ಯಾಕ್ಟ್ ಆ ಟೈಮಲ್ಲಿ ನಂದು ಟೂ ತೌಸಂಡ್ ಟ್ವೆಂಟಿ ಬಿಗಿನಿಂಗಲ್ಲಿ ನನ್ನ ಹತ್ರ ಏಳು film ಇತ್ತು ಕೈಯಲ್ಲಿ. ಚಾರ್ಲಿ ನನ್ನ ಫಿಫ್ಟಿ ಪರ್ಸೆಂಟ್ ಸ್ಟೇಕ್ ಇದ್ದಂಥ film, ಸಪ್ತಸಾಗರ ನಾವು ಮಾಡಬೇಕು ಅಂತ ಟೇಕ್ ಆಫ್ ಮಾಡಿದಂಥ film, Avathara Purusha part one, part two, Vinay Rajkumar ten movie, Bhimasena Maharaja, ಅದಾದಮೇಲೆ ಮಲಯಾಳಂ film ತಿಂಗಳಾಶ ನಿಶ್ಚಯಮು. ಸೊ ಏಳು film ನ ಅಟ್ ಎ ಟೈಮು ನಾನು ಒಂದು ನಲವತ್ತು ಕೋಟಿ ಬಜೆಟಲ್ಲಿ ಉಸಿರು ಕಟ್ಟಿದ ವಾತಾವರಣದಲ್ಲಿ ಹೋರಾಟ ಮಾಡಿದಂಥ ದಿನಗಳದು. ಸೊ ಫಸ್ಟ್ ವೇವ್ ಬಂತು, ಸಾರ್ಟ್ ಔಟ್ ಆಗಲಿಲ್ಲ. ಸೆಕೆಂಡ್ ವೇವ್ ಬಂದಾಗಲೇ ಅವಾಗ ಅನಿಸಿದ್ದು, ಇಲ್ಲ ಇದು ಇಷ್ಟೊಂದು ಬರ್ಡನ್ನ ಬೇರ್ ಮಾಡೋಕ್ಕಾಗಲ್ಲ ಅಂತ. ಸೊ ವೆರಿ ಕಾನ್ಷಿಯಸ್ ಆಗಿ ನಾನು ರಕ್ಷಿತ್ ಒಂದು ಅಂಡರ್ಸ್ಟ್ಯಾಂಡಿಂಗಿಗೆ ಬಂದು ಚಾರ್ಲಿ film ಮತ್ತು ಸಪ್ತಸಾಗರನ ನಾವು ಮ್ಯೂಚುವಲಿ ಕೊಟ್ಟಂಥ ಒಂದು film. ಸೊ ಈ ಥರ ಕೆಲವೊಂದೆಲ್ಲ ಏರುಪೇರು ಇರುತ್ತಲ್ಲ, so because of not our reason, Covid ನಾವು ಯಾರೂ ರೆಸ್ಪಾನ್ಸಿಬಲ್ ಅಲ್ಲ, ಅಲ್ಯಾರೋ ಕೂತ್ಕೊಂಡು ಏನೋ ಒಂದು ಮಾಡಿದ ಎಕ್ಸ್ಪೆರಿಮೆಂಟಲ್ಲಿಗೆ ನಾವೆಲ್ಲ ಸಫರಿಂಗ್ಸ್ ಆದ್ವಿ. So coming back to your point, film makers biggest strength ಏನು ಗೊತ್ತಾ? ಬಿಸ್ನೆಸ್ ಮ್ಯಾನ್ಗೆ ಬಂಡವಾಳಗಳು ಬೇಕು. ಮತ್ತೆ ಅವನೇನಾದ್ರು ಬಿಸ್ನೆಸ್ ಲಾಸ್ ಆಯಿತು ಅಂದರೆ ಹೋಗಿ ಒಂದು ನೂರು ಕೋಟಿ ತರಬೇಕು, ಮಾಡಬೇಕು, ಅಥವಾ ಪೊಲಿಟಿಷಿಯನ್ಸ್ಗೆ ರೆಪ್ಯುಟೇಷನ್ ಬಿಲ್ಡ್ ಮಾಡಬೇಕು. film ಮೇಕರ್ಗೆ ಅವನದೇನು ಕ್ರಿಯೇಟಿವ್ ಸ್ಟ್ರೆಂತ್ ಇದೆ, ಆ ಎಕ್ಸ್ಪೀರಿಯನ್ಸ್ ಏನಿದೆ, ನೀವು ಇವತ್ತೂ ಕೂಡ ಹತ್ತು ಲಕ್ಷ ಇಪ್ಪತ್ತು ಲಕ್ಷದಲ್ಲಿ ಒಂದು ಕತೆ ಬರೆದು ಒಂದು film ಮಾಡಿದ್ರೆ ಆ ಹತ್ತು ಲಕ್ಷ ಇಪ್ಪತ್ತು ಲಕ್ಷನೇ ಹತ್ತು ಕೋಟಿ ಇಪ್ಪತ್ತು ಕೋಟಿ ಆಗೋಂಥ ಒಂದು ಸ್ಟ್ರೆಂತ್ ಇರೋದು only business in world is creative art field. So ಅದರಲ್ಲಿ ನಾವು ಒಂದು ಡೆಕೆಡಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಸೊ ನಾವೇನು ನಮ್ಮದು ಸ್ಟ್ರಗಲಿಂಗ್ ಇರುತ್ತೆ, ಇದೆಲ್ಲನೂ ಕೂಡ ಮ್ಯಾಟರ್ ಆಫ್ ಟೈಮು. ನಾನು ಸ್ಟ್ರಾಂಗ್ಲಿ ಬಿಲೀವ್ ಮಾಡೋದೇನಂತಂದರೆ, ನೀವು ಕನ್ಸಿಸ್ಟೆನ್ಸ್ ಆಗಿ ನೀವು ಇರಬೇಕು, ನೀವು ಸರ್ವೈವಲ್ ಆಗಬೇಕು. ಸರ್ವೈವಲ್ ಆಗಿ ನೀವು ಮುಂದೆ ಬಂತು ಅಂತ ಹೇಳಿದ್ರೆ ಒಂದು ಅವಕಾಶ ಸಿಕ್ಕೇ ಸಿಗುತ್ತೆ. ಸೊ ಆ ಅವಕಾಶನ ನೀವು ಸದ್ಬಳಕೆ ನೀವು ಮಾಡ್ಕೊಂಡ್ರೆ ಯಾವುದೂ ಪರ್ಮನೆಂಟು ಸೋಲೂ ಇಲ್ಲ, ಯಾವುದೋ ಪರ್ಮನೆಂಟ್ ಗೆಲುವೂ ಅಲ್ಲ.
ಸರ್, ಈ ಹಣ ಅನ್ನೋದು ಗೆಳೆತನವನ್ನು, ಸಂಬಂಧವನ್ನು ಎಲ್ಲವನ್ನ ಹಾಳು ಮಾಡುತ್ತೆ. ಸುಮಾರು ಜನ ಹೇಳೋದನ್ನ ಕೇಳಿದ್ದೀನಿ, ಅಂದರೆ ಕಾಸು ಕೊಟ್ಟು ಗೆಳೆತನ ಕಳ್ಕೊಬೇಡಿ ಅಂತ ಅಂತ ಹೇಳ್ಬಿಟ್ಟು. ಈಗ ಪುಷ್ಕರ್ ಅವರು ಎಷ್ಟು ಎಚ್ಚರದಿಂದ ಇದ್ದಾರೆ ಅದ್ರ ಬಗ್ಗೆ ಅಂತ?
ಅಂದರೆ ಸಿ ಕೆಲವೊಂದು ಸಲ ಏನಾಗುತ್ತೆ ಅಂತಂದರೆ, ನಾವು ನೇರವಾಗಿ ಕೊಡೋ ಸ್ಟೇಟ್ಮೆಂಟ್ಗಳಿಗಿಂತ ಜನಗಳು ಅಸಂಪ್ಷನ್ ಮಾಡ್ಕೊಂಡು ಟ್ಯಾಗ್ಲೈನ್ ಮಾಡಿ ಮಾಡಿ ಮಾಡಿನೇ ಬರೋಂಥ ಸ್ಟೇಟ್ಮೆಂಟ್ಗಳು ಜಾಸ್ತಿ ಇರುತ್ತೆ. ಸೊ ಹೌದು, ಸೋಲು ಗೆಲುವು ಕೆಲವೊಂದು ಸಂಬಂಧಗಳನ್ನ ಬೆಟರು ಮಾಡುತ್ತೆ, ಕೆಲವೊಂದು ಸಂಬಂಧಗಳನ್ನ ಅಳಿಸೋದು ಉಂಟು. ಬಟ್ ಯಾವುದನ್ನು ಜಡ್ಜ್ ಮಾಡೋಕ್ಕಾಗೋದಿಲ್ಲ, ಯಾರು ಹಿಂಗೆ ಮಾಡಿದ್ರು, ಯಾಕೆ ಹಿಂಗೆ ಮಾಡಿದ್ರು, ನಾವ್ಯಾಕೆ ಹಿಂಗೆ ಮಾಡಿದ್ವಿ ಅಂತ. ಏನಕ್ಕೆ ಅಂದರೆ ಅದರಿಂದ ಸಾಕಷ್ಟು ಗೋಡೆಗಳು ಕಟ್ಕೊಂಡಿರ್ತವೆ. ಸೊ ನನ್ನ ಪ್ರಕಾರ ಮುಂದೆ ಹೋಗ್ತಾ ಇರಬೇಕು. ಸೊ ಹೋಗ್ತಾ ಹೋಗ್ತಾ ಕೆಲವೊಂದೆಲ್ಲ ಅದಾಗದೇ ಕ್ಲಿಯರ್ ಆಗುತ್ತೆ. ಸೊ ಈ ಆಗಿದ್ದನ್ನೇ ನಾವು ಇಟ್ಕೊಂಡು ಡಿಗ್ ಮಾಡ್ಕೊಂಡು ಪ್ರಯೋಜನ ಇಲ್ಲ.
ಓಕೆ ಸರ್, ಏನಾದರೂ ಮುಂದಿನ ದಿನಗಳಲ್ಲಿ ನಿಮ್ಮ ಮತ್ತು ರಕ್ಷಿತ್ ಗೆಳೆತನ ಮತ್ತೆ ಒಂದಾಗ್ಬೋದಾ?
ಸೊ ಆ ಥರ.
ಯಾಕಂದರೆ ಏನೇನೋ ಕನಸುಗಳು ಕಟ್ಕೊಂಡಿದ್ರಿ ನೀವು, ಸಾಕಷ್ಟು ಸಿನಿಮಾಗಳನ್ನ ಮಾಡಬೇಕು ಒಟ್ಟೊಟ್ಟಿಗೆ ಅಂತ ಅಂತ ಹೇಳ್ಬಿಟ್ಟು. ಸೊ ಎಲ್ಲವನ್ನ ಪಕ್ಕಕ್ಕಿಟ್ಟು ಮುಂದಿನ ದಿನಗಳಲ್ಲಿ ಏನಾದರೂ ನೀವಿಬ್ಬರು ಒಟ್ಟಿಗೆ ಸಿನಿಮಾ ಮಾಡ್ಬೋದಾ ಅಂತ?
ಗೆಳೆತನ ಅಂತಂದರೆ ನಾವೇನು ಯಾವುದೇ ರೀತಿ ಹೇಟೆಡ್ ರಿಲೇಷನ್ಶಿಪ್ ಇಲ್ಲಲ್ಲ, ವೆರಿ ರೆಸ್ಪೆಕ್ಟ್ಫುಲ್ಲಾಗೇ ನಾವು ನಮ್ಮ ಸ್ಪೇಸಲ್ಲಿದ್ದೀವಿ. ಆ್ಯಂಡ್ ಆಬ್ವಿಯಸ್ಲಿ ಇಂಡಿವಿಜುವಲ್ ಆಗಿ ರಕ್ಷಿತ್ ಬಗ್ಗೆ ಮಾತಾಡೋದಾದ್ರೆ, ರಕ್ಷಿತಿಂದ ಇವಾಗ ರಕ್ಷಿತ್ ಎಷ್ಟು ಸ್ಟ್ರಾಂಗ್ ಟ್ರ್ಯಾಕ್ ರೆಕಾರ್ಡಲ್ಲಿ ಇರ್ತಾರೆ ಅಂತ ಹೇಳಿದ್ರೆ, ಅವರಿಂದ ಒಂದು ಆಲ್ರೆಡಿ ಒಂದು ಹತ್ತು ಇಪ್ಪತ್ತು ಜನ ಪ್ರೊಡ್ಯೂಸರ್ಸ್ಗಳು ಕಾಲ್ ಇರ್ತಾರೆ, ರೆಡಿ ಇರ್ತಾರೆ, ಗುರು ದುಡ್ಡು ಹಾಕೋದಕ್ಕೆ ನಾವು ರೆಡಿ ಇದೀವಿ, ಒಂದು ಡೇಟ್ ಕೊಡು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ರಕ್ಷಿತ್ಗಂತೂ ಸಡನ್ನಾಗಿ ಅನಿವಾರ್ಯತೆ ಬರೋದಿಲ್ಲ, ಅಯ್ಯ ಪುಷ್ಕರ್ ಜೊತೆ ನಾನು ಕೊಲಾಬ್ರೇಟ್ ಮಾಡಬೇಕು ಅಂತ. ಅಂಟಿಲ್ ಅನ್ ಅನ್ಲೆಸ್ಸು ನಾನು ಯಾವುದೋ ಒಂದು ಎಕ್ಸ್ಟ್ರಾರ್ಡಿನರಿ ಸಬ್ಜೆಕ್ಟ್, ಯಾರು ಮಾಡ್ದಲೇ ಇರೋಂಥ ಸಬ್ಜೆಕ್ಟ್ನ ನಾನು ಮಾಡಿ ನಾನು ಪ್ರೊಡಕ್ಷನ್ ಹೌಸಿಂದ ಪಿಚ್ ಮಾಡಿದಾಗ ಅದು ರಕ್ಷಿತ್ಗೆ ಟ್ರಿಗರ್ ಆಗಿ ಓಕೆ ಗುರು ಬಾ ಇಬ್ಬರು ಕೊಲಾಬ್ರೇಷನ್ ಮಾಡೋಣ ಅಂತಂದಾಗ ಅದು ವಿನ್ ವಿನ್ ಸಿಚುವೇಷನ್ ಆಗುತ್ತೆ. ಸೊ ಹಾಗಾಗಿ ಆ ದೃಷ್ಟಿಕೋನದಲ್ಲಿ ಸದ್ಯಕ್ಕೆ ಇವಾಗ ಅವ್ರಿಗೂ ಆ ಥರ ಅನಿಸಿರೋದಿಲ್ಲ, ಯಾಕಂದರೆ ಅನಿವಾರ್ಯತೆ ಇರೋದಿಲ್ಲ. ಆ ಥರ ಒಂದು ಎಕ್ಸ್ಟ್ರಾರ್ಡಿನರಿ ಕತೆ ಕೂಡ ನಾನು ರಕ್ಷಿತ್ಗೆ ಪಿಚ್ ಮಾಡಬೇಕು ಅಂತ ಒಂದು ಅನಿವಾರ್ಯತೆಯಲ್ಲಿ ಇವಾಗ ನನಗೂ ಕೂಡ ಬಂದಿಲ್ಲ. ಅದನ್ನು ಕೂಡ ಮೇ ಬಿ ನಾಳೆ ಏನಾದ್ರು ಬಂದಾಗ ಕೊಲಾಬ್ರೇಷನ್ ಆಗ್ಬೋದು.
ಸರ್, ಅಶ್ವತ್ಥಾಮ ಅನೌನ್ಸ್ ಮಾಡಿದ್ರಿ ನೀವು ಶಿವಣ್ಣ ಅವ್ರಿಗೆ, ಏನಾಯಿತು ಅಂತ?
ಸೊ ಅಶ್ವತ್ಥಾಮ ನಾವು ಸ್ಟಾರ್ಟಿಂಗ್ ಮಾಡಬೇಕು ಅಂತ ಅಂದ್ಕೊಂಡಾಗ ಬಡ್ಜೆಟ್ಟು ತುಂಬ ಕಮ್ಮಿ ಇತ್ತು, ಒಂದು ಏಯ್ಟ್ ಟು ಟೆನ್ ಕ್ರೋರ್ಸು. ಸಚಿನ್ ಅವರು ಅದನ್ನು ಡೆವಲಪ್ ಮಾಡ್ತಾ ಮಾಡ್ತಾ ಸಚಿನ್ಗೆ ಅನ್ಸಿದ್ದೇನಂತಂದರೆ, ಸರ್ ಇದು ತುಂಬ ದೊಡ್ಡ ಸ್ಕೋಪ್ ಇದೆ, ಒಂದು ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಮಾಡ್ಬೋದು ಈ film ನ, ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಕ್ರೋರ್ಸಲ್ಲಿ ಏನಾದರೂ ನಾವು ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತಂದಾಗ, ಸೊ ನಾನಿನ್ನು ಅವಾಗ ಕೋವಿಡ್ ಕೋವಿಡಿಂದ ನಾನು ರಿಕವರಿ ಆಗ್ತಿದ್ದೆ. ಸೊ ಹಾಗಾಗಿ ನಾನು ಸಚಿನ್ಗೆ ಹೇಳಿದೆ, ಗುರು ನಾನು ಜಸ್ಟ್ ಇನ್ನು ನಾವು ವಾಪಸ್ಸು ಕಮ್ ಬ್ಯಾಕ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ವಿ, ಸೊ ಈ ಹಂತದಲ್ಲಿ ನನಗೆ ಈ ಬಡ್ಜೆಟು ಟೈಟ್ ಆಗ್ಬೋದು, ಸೊ ಹಾಗಾಗಿ ನಿನ್ಗೆ ಯಾರಾದರೂ ಬ್ಯಾಕಪ್ ಆಪ್ಷನ್ ಇತ್ತು ಅಂತಂದರೆ ನೀನು ಸೆಕೆಂಡ್ ಆಪ್ಷನ್ ಎಕ್ಸ್ಪ್ಲೋರ್ ಮಾಡು ಅಂತ. ಇನ್ಫ್ಯಾಕ್ಟ್ ನಾನೇ ಒಬ್ಬ ವ್ಯಕ್ತಿನ ಪರಿಚಯ ಮಾಡಿಕೊಟ್ಟೆ ಸಚಿನ್ಗೆ. ಸೊ ಇವತ್ತು ಅದು ತುಂಬ ಒಳ್ಳೆ ಡೆವಲಪ್ಮೆಂಟ್ಗೆ ಹೋಗಿದೆ. ಮೇ ಬಿ ಅವರೇ ನೆಕ್ಸ್ಟ್ ಕಮಿಂಗ್ ಪ್ರೆಸ್ ಮೀಟಲ್ಲಿ ಅವ್ರು ಯಾರು Hindi one of the biggest super star film ನ ಮಾಡ್ತಾ ಇದ್ದಾರೆ. ಅದಾಗಿದ್ದು ಸಚಿನ್ ಅವ್ರಿಗೆ ಒಂದು ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡೋಕ್ಕೆ ಒಳ್ಳೆಯದಾಯಿತು ಅಂತ ಅನ್ಕೊತೀನಿ.
Thank you so much sir. Avathara Purusha ಸಿನಿಮಾದ ಮೂಲಕ ನೀವು ಎಷ್ಟು ಕಳ್ಕೊಂಡಿದ್ದೀರೋ ಅದೆಷ್ಟು ನಿಮಗೆ ಸಿಗಲಿ, ಇನ್ನೂ ದುಪ್ಪಟ್ಟು ಸಿಗಲಿ ಅಂತ ನಾನು ಕೂಡ ಆಶಿಸ್ತೀನಿ.
Thank you, thank you.
Thank you. So ನೋಡಿದ್ರಲ್ಲ, ಇದಿಷ್ಟು ಪುಷ್ಕರ್ ಮಲ್ಲಿಕಾರ್ಜುನಯ್ಯ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಶೇಖರ್ ಜೊತೆ ಮಂಗಳ ರಾಜಗೋಪಾಲ್, ಟಿವಿ ನೈನ್ ಬೆಂಗಳೂರು.